ಮಲಿಂಪುರ ಒಳಗ್ ಬಂದಾಗ ತಾವೇ ಒಂದ್ ಮಾತು ಹೇಳಿದ್ರಿ, ಇಲ್ಲ ಏನಾಗಲ್ಲ ತಾಯಿ, ಅವನಿಗೂ ಎಲ್ಲಾ ಅನುಗ್ರಹ ಐತಿ, ಅವನಿಗೆ ಆಗ್ತದ, ಮುಂದಿನ ಒಂದು ತಿಂಗಳೊಳಗ ಆಗ್ತದಂದ್ರಿ ಗುರುಜಿ.
ಹ್ಮ್ ಹ್ಮ್.
15 ದಿನದೊಳಗ ಅದು ಪವಾಡ ಆಗ್ಬಿಡ್ತ್ರಿ ಗುರುಜಿ ನಮಗದು.
<laughs>
ಅವಂದು ಎಂಗೇಜ್ಮೆಂಟ್ ಆಯ್ತ್ರಿ ಗುರುಜಿ.
ಓಹೋ, ಅವ್ರದ್ದು ಎಂಗೇಜ್ಮೆಂಟ್ ಆಯ್ತೇನು ಸ್ವಾಮಿ?
ಆಯ್ತ್ರಿ ಗುರುಜಿ, ನಿಮ್ಗೆ ಹೋಳಿಗೆ ಊಟ ಮಾಡಿಸ್ಬೇಕಷ್ಟೇ ನಾವು.
ಅಯ್ಯೋ ಸ್ವಾಮಿ, ಏನ್ ಅದ್ಭುತ ನೋಡಿ ಲಾಯರ್ ಸಾಹೇಬ್ರೆ, ನಾನು ಏನ್ ಹೇಳ್ತಾ ಇದ್ದೀನಿ, ತಾವು ಅಡ್ವೊಕೇಟು, ತಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಎಲ್ಲಾ ವಿಚಾರದಲ್ಲೂ ಗೊತ್ತಿರುತ್ತೆ.
ಹಾ ಹಾ ಹ್ಮ್ ಹ್ಞೂನ್ರಿ. ಹ್ಞೂನ್ರಿ ಗುರುಜಿ.
ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ಮೋಸ ಅನ್ನೋದೇನೂ ಇಲ್ಲ, ಓಕೆನಾ? ನೀವು ಏನೇ ಪೂಜೆ ಮಾಡಿದ್ರು ನಿಮ್ಮನ್ನ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರಾ ಅದನ್ನ ಹಿಂದೆ ತಿರುಗಿಸು.
ಗುರುಜಿ
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾರು ಸ್ವಾಮಿ ಮಾತಾಡೋದು?
ಗುರುಜಿ, ನಾವು ದೇಸಾಯಿ ವಕೀಲ್ರಿ ಗುರುಜಿ, ಬಿಜಾಪುರ ಅಂತ.
ದೇಸಾಯಿ, ದೇಸಾಯಿ ಅಂತೇನಾ?
ವಕೀಲ್ರಿ. ಹಾ, ದೇಸಾಯಿ, ರಮೇಶ್ ದೇಸಾಯಿ ಅಂತ ಹೇಳ್ರಿ ಗುರುಜಿ.
ರಮೇಶ್ ದೇಸಾಯಿ ವಕೀಲರ ನೀವು?
ಹಾ, ವಕೀಲ್ರಿ ಗುರುಜಿ.
ಓಕೆ ಓಕೆ, ನಮಸ್ಕಾರ ಸ್ವಾಮಿ, ಹೇಳಿ ಸ್ವಾಮಿ.
ನಮಸ್ಕಾರ ರೀ ಗುರುಜಿ. ನಮಗ ಆಗಿದ್ದ ಪವಾಡ ಹೇಳ್ತಾ ಇದ್ದೀನಿ ಗುರುಜಿ ತಮ್ಮ ಹತ್ರ.
ಏನು ಅಂದ್ರೆ ನಾನು ನಿಮ್ಗೆ 9 ವಾರದ ವ್ರತವನ್ನು ತಿಳಿಸ್ಕೊಟ್ಟಿದ್ದೀನಿ, ರಾಯರಿಗೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಇವಾಗ ನಿಮ್ ಪವಾಡ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಫಸ್ಟ್ ನಮ್ಮ ಮಿಸಸ್ ಆಗಿದೆ ಗುರುಜಿ, ಆಗಿದೆ.
ಓಹೋ, ಅದ್ಭುತ ಸ್ವಾಮಿ, ಅದ್ಭುತ. ಕೇಳುವುದಕ್ಕೆ ಬಹಳ ಆನಂದ. ಏನ್ ಪವಾಡ ಆಗಿದೆ ಅಂತ ಹೇಳ್ತೀರಾ?
ಹೇಳ್ತೀನಿ ಗುರುಜಿ. ಅದು ನಮ್ಮ ಮಿಸಸ್ 6 ತಿಂಗಳ 7 ತಿಂಗಳಿಂದ ಟ್ರೈ ಮಾಡ್ತಾ ಇದ್ರು ತಮಗೆ. ನೈಟ್ 2 ಗಂಟೆ ಅಂತ ಟ್ರೈ ಮಾಡ್ತಾ ಇದ್ರು.
ಹ್ಮ್
ನೀವು ಅದು ನಮ್ ಫೋನ್ ಸಿಗ್ತಾ ಇಲ್ಲ. ಏನೋ ನಮ್ಮ ಆಶೀರ್ವಾದ, ತಮ್ಮ ಅನುಗ್ರಹ, ಕೃಪೆ ನಮ್ಗ ಕಾಲ್ ಸಿಕ್ತಿರಿ ಗುರುಜಿ.
ಹ್ಮ್
ಅದು ಇದ್ದಿದ್ದು ಸಮಸ್ಯೆ ಎಲ್ಲ ನಮ್ಮ ಮಿಸಸ್ ಹೇಳ್ಕೊಂಡ್ಲು. ತಾವು ವ್ರತ ಹೇಳಿದ್ರಿ ಗುರುಜಿ, ಈ ತರ ಮಾಡಮ್ಮ, ಈ ತರ ಮಾತ್ ಮಾಡು ತಾಯಿ, ಅನುಗ್ರಹ ಆಗ್ತದ, ರಾಯರ ಇದಾರ ಅಂತ ತಾವ್ ಹೇಳಿದ್ರಿ ಗುರುಜಿ.
ಹ್ಮ್ ಹ್ಮ್ ಹ್ಮ್.
ಅದು ಹೇಳಿದ ಮ್ಯಾಗ ನಮ್ಮ ಮಿಸಸ್ 9 ವಾರ ತಾವು ವ್ರತ ಹೇಳಿದ್ರಿ ಗುರುಜಿ. ರಾಯರಿಗೆ ಏನು 9 ದೀಪ ಹಚ್ಚುದು ಏನೋ ಅದು ಎಲ್ಲಾ ಹೇಳಿದ ಮ್ಯಾಗ ಅದಕ್ಕೆಲ್ಲಾ ಪೂಜೆ
ಅದು ವ್ರತ ಬಂದಿತ್ತು, ಪೂಜೆ ಬಂದಿತ್ತು, ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಿಮ್ ಪವಾಡ ಆಗಿದೆ ಅಲ್ವಾ, ಆ ಪವಾಡ ಏನಾಗಿದೆ ಅಂತ ತಿಳಿಸ್ಕೊಟ್ರೆ ನನಗೆ ಬಹಳ ಆನಂದವಾಗುತ್ತೆ ಸ್ವಾಮಿ.
ಹಾ,
ಏನ್ ಪವಾಡ ಆಯ್ತು
ಪವಾಡ ಅಂದ್ರ ಗುರುಜಿ ನಮಗ ಫಸ್ಟ್ ಹಳೆ ಅಂದ್ ಏನ್ ಹೆಂಗೆ ಅದು ಎಂಗೇಜ್ಮೆಂಟ್ ಆಯ್ತ್ರಿ ಗುರುಜಿ.
ಅಂದ್ರೆ ಮದುವೆ ವಿಚಾರದಲ್ಲಿ ಕೇಳಿದ್ರಿ ನೀವು?
ಹಾ, ಮದುವೆ ವಿಚಾರ ಒಳಗ್ ಕೇಳಿದೆ ಗುರುಜಿ.
ಓಕೆ.
ಫಸ್ಟ್ ಹಳೆ ಅಂದ್ ಎಂಗೇಜ್ಮೆಂಟ್ ಆಯ್ತು. ಎರಡನೇ ಹಳೆ ಅಂದು ಸ್ವಲ್ಪ ಸಮಸ್ಯೆ ಆಗಿತ್ರಿ ಗುರುಜಿ.
ಹ್ಮ್
ಅಂದ್ರ ಅವರು ಮನಿಯೊಳಗ ಅಂದ್ರ ಇವ್ರ ಸೋದರತ್ತಿ ಮಗಳದು ಅದು ಕೊಡಾಕ ಸ್ವಲ್ಪ ಹಿಂದ್ ಮುಂದ್ ವಿಚಾರ ಮಾಡ್ತಾ ಇದ್ರು. ಅಂದ್ರ ಕೊಡ್ಲೇ ಬೇಡ ಕೊಡ್ಲೇ ಬೇಡ ಅಂದ್ರ ನಮ್ಮ ಇನ್ನೊಬ್ಬ ಸಣ್ಣ ಹಳೆಯ ಒಕ್ಕಲ್ತನ ಮಾಡ್ತಿದ್ದ ಗುರುಜಿ.
ಹ್ಮ್
ಅವನಿಗೆ ಕೊಡ್ಲೇ ಬೇಡ ಅಂತ ವಿಚಾರ ಮಾಡ್ತಾ ಇದ್ರು.
ಹ್ಮ್
ತಮ್ಮ ಹತ್ರ ಮಾಲಿಂಗ್ಪುರದಲ್ಲಿ ಬಂದಾಗ, ಮಾಲಿಂಗ್ಪುರ ಒಳಗ್ ಬಂದಾಗ ತಾವೇ ಒಂದ್ ಮಾತು ಹೇಳಿದ್ರಿ, ಇಲ್ಲ ಏನಾಗಲ್ಲ ತಾಯಿ, ಅವನಿಗೂ ಎಲ್ಲಾ ಅನುಗ್ರಹ ಐತಿ, ಅವನಿಗೆ ಆಗ್ತದ, ಮುಂದಿನ ಒಂದು ತಿಂಗಳೊಳಗ ಆಗ್ತದಂದ್ರಿ ಗುರುಜಿ.
ಹ್ಮ್ ಹ್ಮ್.
15 ದಿನದೊಳಗ ಅದು ಪವಾಡ ಆಗ್ಬಿಡ್ತ್ರಿ ಗುರುಜಿ ನಮಗದು.
ಅವಂದು ಎಂಗೇಜ್ಮೆಂಟ್ ಆಯ್ತ್ರಿ ಗುರುಜಿ.
ಓಹೋ, ಅವ್ರದ್ದು ಎಂಗೇಜ್ಮೆಂಟ್ ಆಯ್ತೇನು ಸ್ವಾಮಿ?
ಆಯ್ತ್ರಿ ಗುರುಜಿ, ನಿಮ್ಗೆ ಹೋಳಿಗೆ ಊಟ ಮಾಡಿಸ್ಬೇಕಷ್ಟೇ ನಾವು.
ಅಯ್ಯೋ ಸ್ವಾಮಿ, ಏನ್ ಅದ್ಭುತ.
ಹಾ ಹಾ ಹ್ಮ್.
ನೋಡಿ ಲಾಯರ್ ಸಾಹೇಬ್ರೆ, ನಾನು ಏನ್ ಹೇಳ್ತಾ ಇದ್ದೀನಿ, ತಾವು ಅಡ್ವೊಕೇಟು, ತಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಎಲ್ಲಾ ವಿಚಾರದಲ್ಲೂ ಗೊತ್ತಿರುತ್ತೆ.
ಹ್ಞೂನ್ರಿ ಹ್ಞೂನ್ರಿ ಗುರುಜಿ.
ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ಮೋಸ ಅನ್ನೋದೇನೂ ಇಲ್ಲ, ಓಕೆನಾ? ನೀವು ಏನೇ ಪೂಜೆ ಮಾಡಿದ್ರು ನಿಮ್ಮನ್ನ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರಾ ಅದನ್ನ ಹಿಂದೆ ತಿರುಗಿಸುವ ಶಕ್ತಿ ಗುರು ರಾಘವೇಂದ್ರ ಸ್ವಾಮಿಯವರ ಹತ್ರ ಇದೆ.
ಗುರುಜಿ ಒಂದು
ನಾನು ಏನು ಹೇಳೋದು ಗೊತ್ತಾ, ನಾನು ಎಲ್ರಿಗೂ ಹೇಳೋದು ಒಂದೇ, ನೀವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ.
ಐತ್ರಿ ಗುರುಜಿ. ಹ್ಞೂನ್ರಿ
ರಾಯರು ಬೃಂದಾವನದಲ್ಲಿ ಕುಳಿತಿರೋದು ಸತ್ಯ, ಎಲ್ಲರಿಗೂ ಅನುಗ್ರಹ ಮಾಡುತ್ತಾ ಬೃಂದಾವನದಲ್ಲಿ ನೆಲೆಸಿದ್ದಾರೆ.
ಹ್ಞೂನ್ರಿ.
ಮಕ್ಕಳೇ ಚಿಂತೆ ಮಾಡಬೇಡಿ, ನಾನಿದ್ದೀನಿ ನಿಮ್ಮೊಟ್ಟಿಗೆ ಅಂತ ಹೇಳ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹಾ
ಅದಕ್ಕೆ ಇವತ್ತು ನೀವು ಅವತ್ತು ಬಂದಂತ ಮಹಾಲಿಂಗ್ಪುರಕ್ಕೆ ಬಂದಿದ್ರಲ್ಲ ಸ್ವಾಮಿ ನೀವು,
ಹ್ಞೂನ್ರಿ. ಹ್ಞೂನ್ರಿ ಗುರುಜಿ, ಬಿಜಾಪುರಿಂತ್ರ ಮಾಲಿಂಗ್ಪುರ್ ಬಂದಿದ್ರಿ ಗುರುಜಿ.
ಬಿಜಾಪುರದಿಂದ ಮಹಾಲಿಂಗಪುರ, ಇದು ರವಿ ಅವ್ರ ಮನೆಗೆ ಬಂದಿದ್ರಲ್ಲ ನೀವೆಲ್ಲ, ನೀವು ನಿಮ್ಮ ಶ್ರೀಮತಿ ಅವ್ರು ಬಂದಿದ್ರಲ್ಲ, ಬೈಕಲ್ಲೂ ಕಾರೆಲ್ಲ ಬಂದಿದ್ರಿ ನೀವು?
ಇಲ್ಲ, ಕಾರಲ್ಲಿ ಬಂದಿದ್ದೀನ್ರಿ ಗುರುಜಿ. ಫಸ್ಟ್ ಟೈಮ್ ನನ್ನ ಮಗಳು, ನಾನು, ನನ್ನ ಮಿಸ್ಸಸ್ ಬಂದಿದ್ದೇವೆ ಗುರುಜಿ.
ಹಾ ಹಾ ಹಾ.
ಫಸ್ಟ್ ಟೈಮ್ ಭೇಟಿ ಆಗಿದ್ದ ಅಲ್ಲೇ ತಾವು ಗುರುಜಿ.
ಓಹೋ ಹೋ, Okay okay okay. ನೋಡಿ ಸ್ವಾಮಿ, ಒಂದು ವಿಚಾರದಲ್ಲಿ ಇಲ್ಲಿ ನಾನು ಏನು ಗಂಧ, ನಾನು ಯಾವ ಗುರುಗಳ್ನೂ ಅಲ್ಲ, ಯಾವ ದೇವರು ಅಲ್ಲ, ಏನೂ ಅಲ್ಲ. ನಾನು ನಿಮ್ಮ ಹಾಗೆ ರಾಯರ ಭಕ್ತ. ಇಲ್ಲಿ ನಾನು ನಿಮ್ಮ ಹಾಗೆ ರಾಯರ ಭಕ್ತ. ನಾನು ಏನ್ ಕೇಳ್ತಾ ಇದ್ದೀನಿ, ತಂದೆ ನೀವೇನು ಚಿಂತೆ ಮಾಡಬೇಡಿ. ನೀವೆಲ್ಲರೂ ಗುರು ರಾಘವೇಂದ್ರ ಸ್ವಾಮಿಯವರು ನನ್ನ ತಂದೆ ತಾಯಿಂದರಿಗೆ ಹೇಳ್ತಾ ಇರೋದು, ನನ್ನ ತಂದೆ ತಾಯಿಂದರಿಗೆ, ನನ್ನ ಅಣ್ಣ ತಮ್ಮ ಅಕ್ಕ ತಂಗಿಂದರಿಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ರಾಯರ ಬಗ್ಗೆ ಪೂಜೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನನ್ಗೇನು ಪವಾಡ ಆಗಿದೆ, ಈ ತರದಲ್ಲಿ ನೀವು ಪವಾಡ, ಈ ತರದಲ್ಲಿ ನೀವು ಪೂಜೆ ಮಾಡಿದ್ರೆ ನಿಮ್ಗೆ ಬೇಗ ಅನುಗ್ರಹ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ನಂದು ಇದ್ರಲ್ಲಿ ಯಾವ ದೇವರು ಅಲ್ಲ, ಗುರುಗಳನ್ನೂ ಅಲ್ಲ. ಆ ಗುರುಗಳಾಗಿರ್ತಾರಲ್ಲ, ಅವ್ರ ಪಾದದ ಧೂಳಿಗೂ ನನ್ನ ಸಮ ಇಲ್ಲ. ಆದ್ರೆ ಭಕ್ತಿಯಿಂದ ನಾನು ಏನು ಹೆಂಗೆ ಪೂಜೆ ಮಾಡಬೇಕು ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಏನ್ರಿ ಗುರುಜಿ.
ಯಾಕಂದ್ರೆ ಇದನ್ನ ಫಸ್ಟು ಇವಾಗ ಡಾಕ್ಟರ್ ಆದವ್ರು ಏನ್ ಮಾಡ್ತಾರೆ, ಅವರು ಏನೋ ಒಂದು ಕಲಿಬೇಕಲ್ವಾ, ಏನೇನೋ ಅವ್ರದ್ದು ಇರ್ತಾವ್ ಕಲಿಬೇಕಾದ್ರೆ. ಅದೇ ರೀತಿಯಾಗಿ ನಿಮ್ದು ಕೋರ್ಟಲ್ಲಿ ಲಾಯರು, ನೀವು ಏನ್ ಕಲಿಬೇಕು, ಅದ ಕಲ್ತ ಮೇಲೆ ನೀವು ಲಾಯರ್ ಆಗೋದು. ಅದೇ ರೀತಿಯಾಗಿ ನಾನು ಒಂದು ಪೂಜೆ ಮಾಡೋ ವಿಧಾನವನ್ನು ತಿಳ್ಕೊಂಡಿದ್ದೀನಿ.
ಹ್ಞೂನ್ರಿ
ಈ ತರದಲ್ಲಿ ಭಕ್ತಿಯಿಂದ ನೀವು ಪೂಜೆ ಮಾಡಿದ್ರೆ ನಿಮ್ಗೆಲ್ಲರಿಗೂ ಬೇಗ ಅನುಗ್ರಹ ಆಗತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ಗುರುಜಿ, ನೀವ್ ಏನ್ ಹೇಳಿದ್ರಲ್ಲ ಆ ಪ್ರಕಾರ ನಾವು ಪೂಜೆ ಮಾಡಕ್ಕೋತನ ಬಂದಿದ್ದೇವೆ ಗುರುಜಿ. ನಮಗೆಲ್ಲಾ ಅನುಗ್ರಹ ಐತ್ರಿ ಗುರುಜಿ, ಎಲ್ಲಾ ನಿಮ್ಮ ಆಶೀರ್ವಾದ ರೀ ಗುರುಜಿ. ರಾಯರ ರೂಪ್ನ್ಯಾಗ ತಮ್ಮನ್ ನೋಡ್ತಾ ಇದೇವ್ ಗುರುಜಿ, ಪ್ಲೀಸ್.
ಅಯ್ಯೋ ಸ್ವಾಮಿ, ಒಳ್ಳೇದಾಗ್ಲಿ. ನೋಡಿ, ನಿಮ್ಗೆ ಅನುಗ್ರಹ ಆಗಿದೆ, ನಿಮ್ಮ ಅಳಿಯಂದ್ರ ಮದುವೆ ಎಲ್ಲ ಆಯ್ತು, ಮದುವೆ ಸೆಟ್ ಆಯ್ತು, ಎಲ್ಲ ಎಂಗೇಜ್ಮೆಂಟು ಆಯ್ತು ಅಂತ ಹೇಳ್ತಾ ಇದ್ದೀರಾ. ಮದುವೆ ಆದ ತಕ್ಷಣ ಮಂತ್ರಾಲಯಕ್ಕೆ, ಪುಣ್ಯಕ್ಷೇತ್ರ, ಆ ಕ್ಷೇತ್ರಕ್ಕೆ ನೀವು ಕಳಿಸ್ಕೊಡ್ಬೇಕು.
ಹ್ಞೂನ್ರಿ ಗುರುಜಿ,
ನಿಮ್ಮ ಅಳಿಯಂದ್ರನ್ನ ಮತ್ತೆ ನಿಮ್ಮ ಏನಿರ್ತಾರೆ ಮಕ್ಕಳಲ್ಲಿ ಕಳಿಸ್ಕೊಟ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗತ್ತೆ, ಆಯ್ತಾ?
ಕಳ್ಸಿಕೊಡ್ತೀವಿ ಗುರುಜಿ. ಹ್ಞೂನ್ರಿ ಗುರುಜಿ. ಹ್ಞೂನ್ರಿ.
ಇದನ್ನ ಮಾಡಿ. ಆದ್ರೆ ಇಷ್ಟಕ್ಕೆ ನನಗೆ ಅನುಗ್ರಹ ಆಯ್ತು, ಪವಾಡ ಆಯ್ತು ಅಂತ ಹೇಳಿ ನೀವು ನಿಲ್ಲಿಸಬಾರದು. ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗತ್ತೆ.
ಇಲ್ಲ ಇಲ್ಲ ಗುರುಜಿ, ಯಾವಾಗ.
ನಿಮ್ಮ ಉಸಿರು ಇರುವವರೆಗೂ ರಾಯರ ಹೆಸರನ್ನು ಮರಿಬಾರ್ದು.
ಹಾ ಇಲ್ಲ ಗುರುಜಿ, ಅಂತೂ ಎಂದೂ ಮರ್ತಿಲ್ಲ ಗುರುಜಿ. ಎದ್ದ ತಕ್ಷಣ ನಾ ಅದು ಪ್ರಾರ್ಥನೆ ಮಾಡೇ ಮುಂದ್ ಹೋಗ್ತೀನ್ರಿ ಗುರುಜಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಇನ್ನು ಅಡ್ವೊಕೇಟ್ ಇನ್ನು ಇದನ್ ಮಾಡ್ತಾ ಇದೀರಾ ಸ್ವಾಮಿ? ಕೇಸ್ ಅದೆಲ್ಲ ಕೋರ್ಟಲ್ಲೇ ಇದ್ದೀರಾ ಅಥವಾ ರಿಟೈರ್ಮೆಂಟ್ ಆಗಿದ್ದೀರಾ?
ಇಲ್ರಿ ಗುರುಜಿ, ನಾ ಈ 15 ವರ್ಷ ಪ್ರಾಕ್ಟೀಸ್ ರೀ ಗುರುಜಿ ನಂದ್ ಈಗ ಜಸ್ಟ್.
ಓಹೋ, ಹೌದಾ? ಓಕೆ ಓಕೆ, ಒಳ್ಳೇದಾಗ್ಲಿ.
ಹ್ಞೂನ್ರಿ ಗುರುಜಿ, ಪ್ರಾಕ್ಟೀಸ್ ಮಾಡ್ತಾ ಇದೀನಿ.
ಇನ್ನೂ ಹೆಚ್ಚಿನ ರೀತಿಯಾಗಿ ಒಂದು 4 ಜನಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸೋಣ ಸ್ವಾಮಿ. ಯಾಕಂದ್ರೆ ಇವತ್ತು ಹಣಕಾಸು ಸಂಪಾದನೆ ಮಾಡಬೇಕಂದ್ರೆ ಹೇಗೋ ಒಂದು ಮಾಡಿಬಿಡಬಹುದು, ಆದ್ರೆ ಮನುಷ್ಯತ್ವ, ಮನುಷ್ಯರಲ್ಲಿ ನಾವು ನಂಬಿಕೆಯನ್ನು ಗಳಿಸ್ಕೋಬೇಕಂದ್ರೆ ತುಂಬಾ ಕಷ್ಟ.
ಹಾ.
ಅದಕ್ಕೆ ಇವತ್ತು ತಪ್ಪು ಮಾಡಿದವನು ತಿದ್ದಿ ನಡೆದ್ರೆ ಬಹಳ ಒಳ್ಳೇದಾಗತ್ತೆ. ಒಂದ್ 4 ಜನಕ್ಕೆ ನಾವು ಒಳ್ಳೇದು ಮಾಡ್ಲಿ ಅಂತ ಬಯಸ್ತಾ ಇದೀವಿ ಅಷ್ಟೇ.
ಹ್ಞೂನ್ರಿ ಗುರುಜಿ.
ನಾವು ಇನ್ನೊಬ್ಬರ ಬಗ್ಗೆ ಬೆರಳು ಮಾಡಿ ತೋರ್ಸೋದು ಬೇಡ. ನಿಮ್ಗೆ ಏನು ಪವಾಡ ಆಗಿದೆ, ನಿಮ್ಗೆ ಏನಾಗಿದೆ, ಅನುಗ್ರಹ ಆದ ತಕ್ಷಣನೇ ಇವಾಗ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ನಿಮ್ಮ ಮಕ್ಕಳು ಮದುವೆ ಆದ ತಕ್ಷಣನೇ ಮಂತ್ರಾಲಯಕ್ಕೆ ಕಳಿಸ್ಕೊಡಿ ಒಂದ್ಸತಿ. ಆ ಪುಣ್ಯಕ್ಷೇತ್ರ ಅಲ್ಲೇ ನಿಮ್ ಬಿಜಾಪುರದಲ್ಲಿ ರಾಯರ ಮಠ ಇದೆಯಲ್ಲ ಸ್ವಾಮಿ?
ಹ್ಞೂನ್ರಿ ಗುರುಜಿ. ಐತ್ರಿ ಗುರುಜಿ, ನಮ್ ಕೋರ್ಟ್ ಹತ್ರನ ಐತ್ರಿ.
ಹಾ
ಡೈಲಿ ಹೋಗ್ತೇನ್ರಿ ಗುರುಜಿ ನಾನು.
ಹಾ, ಅಲ್ಲಿಗೂ ಹೋಗಿ ಬನ್ನಿ.
ಗುರುವಾರ ಗುರುವಾರ ಇವತ್ತು ಬೆಳಿಗ್ಗೆ ಹೋಗಿ ಬಂದೆ ಗುರುಜಿ.
ಹೋದ್ರೆ ಬಹಳ ಒಳ್ಳೇದದು, ಬಹಳ ಒಳ್ಳೇದು. ಹ್ಮ್ ಹ್ಮ್.
ಏನೋ ಕೆಲ್ಸ ಬಾಳ ಇದ್ರ ತಪ್ಪ ತಿಳ್ಕೊಬೇಡ, ಕ್ಷಮೆ ಇರ್ಲಿ ತಮ್ಮ ಹತ್ರ. ಕೆಲ್ಸ ಬಾಳ ಇದ್ರ ಅಲ್ಲಿ ಹೋಗಿರಂಗಿಲ್ಲ, ಆದ್ರ ಏನೋ ಬೆಳಿಗ್ಗೆ ಟೈಮ್ ಸಿಕ್ಕಾಗ ಹೋಗಿ ರಾಯರ ದರ್ಶನ ಮಾಡ್ಕೊಂಡ್ ಹೋಗ್ತೇನ್ರಿ ಗುರುಜಿ.
ಅಯ್ಯೋ, ಇರ್ಲಿ. ಖಂಡಿತ ಸ್ವಾಮಿ. ಹೋಗಿ ಬನ್ನಿ. ಇಲ್ಲಿ ಕ್ಷಮೆ ಕೇಳೋಕೆ, ಕ್ಷಮಿಸುವುದಕ್ಕೆ ನಾನು ಅಂತ ದೊಡ್ಡ ವ್ಯಕ್ತಿ ಅಲ್ಲ, ಓಕೆನಾ? ಕ್ಷಮೆ ಎಲ್ಲ ಬೇಡ, ಇದು ಇರ್ಲಿ, ಎಲ್ಲ ಒಳ್ಳೇದಾಗ್ಲಿ.
ಹಾ.
ಅದಾದ್ಮೇಲೆ ಇನ್ನೊಂದು ವಿಚಾರದಲ್ಲಿ ಸ್ವಾಮಿ, ಇವಾಗ ಎಷ್ಟು ಒಂದೇ ತಿಂಗಳಲ್ಲಿ ನೀವು ಅವತ್ತು ಮಾಲಿಂಗ್ಪುರದ ಬಂದಂತ ಸಂದರ್ಭದಲ್ಲಿ ಒಂದೇ ತಿಂಗಳಲ್ಲಿ ನಿಮ್ಗೆ ಹೇಳಿದ್ದೆ ಆಗುತ್ತೆ ಹೋಗಿ ಪವಾಡ ಆಗುತ್ತೆ ಅಂತ ಹೇಳಿ ಕಳಿಸಿದ್ದೆ. ಅದು 15 ದಿನದಲ್ಲಿ ಪವಾಡ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಆಗಿದೆ ಗುರುಜಿ, ಆಗಿದೆ ಗುರುಜಿ.
ಇದೇ ರಾಯರ ಪವಾಡ, ಇದೇ ರಾಯರ ಪವಾಡ. ಅದಕ್ಕೆ ಭಕ್ತಿ ಬೇಕು ರಾಯರಿಗೆ. ಭಕ್ತಿಯಿಂದ ಪೂಜೆ ಮಾಡಿ ಖಂಡಿತ ಒಳ್ಳೇದಾಗತ್ತಂತ ಎಲ್ಲಾ ನನ್ನ ಅಣ್ಣ ತಮ್ಮಂದಿರಿಗೆ, ತಂದೆ ತಾಯಂದಿರಿಗೆ ತಿಳಿಸ್ಕೊಡೋದು ಇದು ಒಂದೇ.
ಹಾ.
ನಾನು ತಾವು ಶ್ರೀಮತಿಯವರು ಬಂದಿದ್ರಲ್ವಾ?
ಹಾ, ಇಬ್ರು ಬಂದಿದ್ದೇವೆ ಗುರುಜಿ.
ಹಾ ಹಾ, ಕೊಡಿ.
ನನ್ ಮಗಳು ಬಂದಿದೆ.
ಇದರ ನಿಮ್ ಶ್ರೀಮತಿಯವರು
ಇದಾರ ಗುರುಜಿ, ಕೊಡ್ರಿ.
ಕೊಡಿ ಕೊಡಿ.
ಹಾ ರೀ, ಹೇಳ್ರಿ ಗುರು.
ಜೈ ಶ್ರೀರಾಮ್ ನನ್ನ ತಾಯಿ.
ಹಾ, ಮಾತಾಡಿದ್ದೀನಿ ಗುರುಗಳೇ, ಆಗಲೇ ಪೂಜೆ ಹೇಳಿದ್ರಲ್ಲ ನೀವು.
ಹಾ ಹಾ, ಇದು ಇನ್ನೂ ಒಂದ್ಸತಿ ಮಾಡಮ್ಮ, ಒಳ್ಳೇದಾಗ್ಲಿ ನನ್ನ ತಾಯಿ. ಅದಾದ್ಮೇಲೆ ಇವಾಗ ಏನಮ್ಮ, ನಿಮ್ಗೇನಾಗ್ಬೇಕು?
ಹಾ,
ಅಳಿಯಂದ್ರ ಆಗ್ಬೇಕಾ, ತಮ್ಮಂದಿರ ಆಗ್ಬೇಕಾ?
ಸಂಬಂಧ್ರಿ ಗುರುಗಳೇ.
ಹಾ, ನಿಮ್ ತಮ್ಮಂದಿರು ನೋಡಮ್ಮ, ಮದುವೆ ಆಯ್ತು, ಮತ್ತೆ ಮದುವೆ ಊಟಕ್ಕೆ ನಮ್ನ ಕರೆಯಲ್ವೇನಮ್ಮ? ಹಾ, ಎಂಗೇಜ್ಮೆಂಟ್ ಆಯ್ತಲ್ವಾ?
ಮದ್ವಿ ಖಂಡಿತ ಕರಿತೀವಿ ಗುರುಗಳೇ. ಹಾ, ಎಂಗೇಜ್ಮೆಂಟ್ ಆಗಿದೆ ಗುರುಗಳೇ.
ಹಾ, ಓ ಖುಷಿ ನೋಡು. ನನ್ನ ತಮ್ಮಂದಿರಿಗೆ.
ಮದ್ವಿಗಂತೂ ಕರಿತೀವಿ ಗುರುಗಳೇ ನಿಮ್ಗೆ ಕಾಲ್ ಮಾಡಿ.
ಹೌದೇನಮ್ಮ?
ಹಾ ಹಾ, ನೀವ್ ಬರ್ತೀನಂದ್ರ ಅಲ್ಲಿಗೆ ಬಂದ್ ಕರ್ಕೊಂಡ್ ಬರ್ತಾರೆ, ನೀವ್ ಬರ್ತೀನಂದ್ರೆ ಅಲ್ಲಿಗೆ ಬರ್ತೀವಿ.
ಖಂಡಿತ ತಾಯಿ, ಒಳ್ಳೇದಾಗ್ಲಿ. ಇದೇ ಅಯ್ಯಯ್ಯಪ್ಪ ಬೇಡಮ್ಮ, ಅಂತ ದೊಡ್ಡ ವ್ಯಕ್ತಿ ನಾನಲ್ಲ, ನಾನೇ ಬರ್ತೀನಿ, ಬಸ್ಸಲ್ಲಿ ಬರ್ತೀನಿ ನಾನು.
ಹ್ಮ್.
ಅಂತ ದೊಡ್ಡವನ್ ಬೇಡ ನಾನು, ಅಷ್ಟು ದೊಡ್ಡ ಪಟ್ಟ ಕೊಡಕ್ ಹೋಗ್ಬಿಡಿ. ನಾ ಹ್ಞೂ ಅಂದ್ರೆ ನಾನು ಬರ್ತೀನಿ.
ಇಲ್ಲ.
ಅಲ್ಲಿ ಬಂದಂತ ಸಂದರ್ಭದಲ್ಲಿ ನನಗೆ ಒಂದೊತ್ತು ಊಟ ಹಾಕಿದ್ರೆ ಸಾಕು ತಾಯಿ, ಅಷ್ಟೇ ಸಾಕು.
ಬರ್ತೀನಿ.
ಹೊಟ್ಟೆ ತುಂಬಾ ಊಟ ಹಾಕಿದ್ರೆ ಇನ್ನೇನಮ್ಮ ನನಗೆ ಬೇಕು ನನ್ನ ತಾಯಿ. ಇದೇ ರೀತಿಯಾಗಿ ನಿಮ್ಗೆ ಹೆಚ್ಚಿನ ರೀತಿಯಾಗಿ ಪವಾಡ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ.
ಹ್ಮ್.
ಹಾ ಗುರುಗಳೇ.
ಆಯ್ತಮ್ಮ, ಹಾ, ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
16 ಬಾಳ್ ಬಾಳ್ ಖುಷಿಯಾಗಿದ್ದೀವಿ ಗುರುಗಳೇ.
ಏನಮ್ಮ
ಗುರುಗಳೇ, ನಿಮ್ಮಿಂದ ಬಾಳ ಖುಷಿಯಾಗಿದ್ದೀವಿ ನಾವೀಗ.
ಖುಷಿಯಾಗಿದ್ದೀರಾ ತಾಯಿ? ಯಾಕಮ್ಮ?
ಹಾ ಗುರುಗಳೇ, ನಮ್ ತಮ್ಮಂದ್ರ ಮದ್ವೆ ಫಿಕ್ಸ್ ಆಯ್ತಲ್ಲ ಗುರುಗಳೇ, ಪೂಜೆ ಮಾಡಿದ್ಮೇಲೆ ಅದಕ್ಕೆ ಬಾಳ ಖುಷಿಯಿಂದ ಆಯ್ತು.
ನೋಡಿ, ಇದೇ ತಪ್ಪು ಮಾಡ್ತಾ ಇರೋದು ನೀವು, ಇದೇ ತಪ್ಪು ಮಾಡ್ತಾ ಇರೋದು. ನಿಮ್ಮಿಂದ ಖುಷಿಯಾಗಿದ್ದೀನಿ ಅಂತ ಅನ್ಬಾರ್ದು, ನನ್ನಿಂದ ಹೆಂಗ್ ಖುಷಿ ಆಗ್ತಾರೆ?
ಹಾ.
ಇದೆಲ್ಲ ಖುಷಿ ಆಗ್ತಾ ಇರೋದು ಗುರು ರಾಘವೇಂದ್ರ ಸ್ವಾಮಿಯಿಂದ ನೀವು ಖುಷಿಯಾಗಿರೋದು.
ನಾವ್ ಇಲ್ಲ, ನಾವ್ ರಾಯರ ರೂಪದೊಳಗ್ ನಿಮ್ಮನ್ನೇ ನೋಡ್ತಾ ಇದ್ವಿ ಗುರುಗಳೇ, ನೀವೇ ಹೇಳ್ಕೊಟ್ಟಿದ್ರಲ್ಲ ಪೂಜೆ ಆಯ್ತು, ಅದಕ್ಕೆ ನಿಮ್ಮಿಂದ ಅಂತ ಹೇಳಿ.
ಆಯ್ತಮ್ಮ, ಇರ್ಲಿ ತಾಯಿ. ಎಲ್ಲ ರಾಯರ ಕೃಪೆ. ಒಂದ್ಸಲ ಮಂತ್ರಾಲಯಕ್ಕೆ ಹೋಗಿ ಬಾರಮ್ಮ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗತ್ತೆ ತಾಯಿ.
ಇಲ್ಲ ಗುರುಗಳೇ, ನಾನು ಹೆಜ್ಜೆ ನಮಸ್ಕಾರ ಬೇಡ್ಕೊಂಡಿದ್ದೀನಿ. ನಮ್ ತಮ್ಮಂದ್ರ ಎಲ್ಲಾ ಮದ್ವೆ ಆದ್ಮೇಲೆ ಕರ್ಕೊಂಡ್ ಹೋಗಿ ಬರ್ತೀನಿ ಗುರುಗಳೇ.
ಹಾ, ಹೋಗಿ ಬನ್ನಿ. ಹಾಮ್ಮ, ಒಳ್ಳೇದಾಗ್ಲಿ.
ಹಾ ಗುರುಗಳೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಹಾ ಗುರುಗಳೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ.